ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಇನ್ನೊಂದು ಡಿಸೈನ್, ಇನ್ನೊಂದು ಡಿಸೈನ್ ಅನ್ನೋದಕ್ಕಿಂತ ಇನ್ನೊಂದು ಮಗ್ಗ ಸ್ಯಾರಿ, ಪ್ಯೂರ್ ರೇಷ್ಮೆ ಸ್ಯಾರಿ ತರಾನೇ ಇರುವಂತಹ ಸೆಮಿ ಸಿಲ್ಕ್ ಸ್ಯಾರಿ, ತುಂಬಾನೇ ಅಫೋರ್ಡಬಲ್ ಪ್ರೈಸ್, ತುಂಬಾನೇ ಕಡಿಮೆ ಪ್ರೈಸ್ ಅಲ್ಲಿ ನಿಮ್ಗೆ ಒಂದು ಒಳ್ಳೆ ಸ್ಯಾರಿ ತಗೊಂಡ್ ಬಂದೀನಿ. ಸೊ ನೋಡಿ, ಈ ರೀತಿ ಇರುತ್ತೆ ಸ್ಯಾರಿ. ಸೊ ನಾನು ಸ್ಯಾರಿ ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ನಿಮ್ಗೆ ಪ್ಯಾಕಿಂಗ್ ಈ ರೀತಿ ಬರುತ್ತೆ. ಸೊ ಇದು ಮಗ್ಗ ಸಲ್ ಮಗ್ಗದಲ್ಲಿ ನೇಯ್ದಿರುವಂತಹ ಪವರ್ ಲೂಮ್ ಸ್ಯಾರಿ. ನಿಮ್ಗೆ ಹೊರಗಡೆ ಇದಕ್ಕೆ three to four thousand charge ಮಾಡ್ತಾ ಇದ್ದಾರೆ. ಬಟ್ ನನ್ನ ಹತ್ರ ನಮ್ದು ಹೋಲ್ಸೇಲ್ ಸ್ಯಾರಿ ಹೌಸ್ ಆಗಿರೋದ್ರಿಂದ ನಿಮ್ಗೆ ತುಂಬಾನೇ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ಫಸ್ಟ್ ನಾನು ನಿಮ್ಗೆ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಸ್ಯಾರಿ ಈ ರೀತಿ ಇರುತ್ತೆ. ಸೊ ಇಲ್ಲಿ ಏನ್ ಪ್ಲೈನ್ ಬಂದಿದೆ, ಸ್ಟಾರ್ಟಿಂಗ್ ನಾವೇನು ಒಂದು ರೌಂಡ್ ವೇರ್ ಮಾಡ್ತೀವಿ, ಸೊ ಅಲ್ಲಿ ಇದು ಬರುತ್ತೆ. ಸೊ ಬಾರ್ಡರ್ ನಿಮ್ಗೆ ದೊಡ್ಡ ಬಾರ್ಡರ್ ಬಂದಿದೆ, ತುಂಬಾ ಒಳ್ಳೆ ಬಾರ್ಡರ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಬಾರ್ಡರ್, ತುಂಬಾ ಲುಕ್ ಆಗಿದೆ. ಸೊ ನೋಡಿ, ಸೊ ಇದು ಪ್ಯೂರ್ ರೇಷ್ಮೆ ಸ್ಯಾರಿ ತರಾನೇ ಕಾಣುತ್ತೆ, ಬಟ್ ಪ್ಯೂರ್ ರೇಷ್ಮೆ ಸ್ಯಾರಿ ಅಲ್ಲ. ಪ್ಯೂರ್ ರೇಷ್ಮೆ ಸ್ಯಾರಿ ನೀವು ಇದ್ರಲ್ಲಿ ತಗೊಳ್ಬೇಕಂದ್ರೆ ತುಂಬಾನೇ ಕಾಸ್ಟ್ ಆಗುತ್ತೆ. ಬಟ್ ಇದು ಪವರ್ ಲೂಮ್ ಸ್ಯಾರಿ, ಮಗ್ಗದಲ್ಲಿ ಪವರ್ ಲೂಮ್ ಅಲ್ಲಿ ನೇಯ್ದಿರುವಂತಹ ಸ್ಯಾರಿ. ಸೊ ತುಂಬಾ ಚೆನ್ನಾಗಿದೆ, ಫ್ರಿಲ್ ಎಲ್ಲ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸೊ ಸ್ಯಾರಿನ ನಾನು ಹತ್ರದಿಂದ ನಾನು ನಿಮ್ಗೆ ತೋರಿಸ್ತೀನಿ. ಹತ್ರದಿಂದ ನೋಡೋದ್ರಿಂದ ನಿಮ್ಗೆ ಫ್ಯಾಬ್ರಿಕ್ ಫೀಲ್ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಓವರ್ ಆಲ್ ಸ್ಯಾರಿ ನಿಮ್ಗಿರುತ್ತೆ ಈ ರೀತಿ ಬುಟ್ಟ ಬುಟ್ಟ ಎಲ್ಲ ಬಂದಿರುತ್ತೆ ಸ್ಯಾರಿನಲ್ಲಿ. ಸೊ ಇದು ಕಾಪರ್ ಹಾಗೆ ಆರೆಂಜ್ ಕಲರ್ ಮಿಕ್ಸ್ ಅಲ್ಲಿ ಬಂದಿದೆ. ಬಾರ್ಡರ್ ಅಲ್ಲೂ ಅಷ್ಟೇ ಕಾಪರ್ ಮತ್ತೆ ಆರೆಂಜ್ ಕಲರ್ ಅಲ್ಲಿ ಮಿಕ್ಸ್ ಇದೆ. ತುಂಬಾನೇ ಅದ್ಭುತವಾದಂತಹ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಪರ್ಸನಲಿ ನನಗೆ ಬಹಳ ಇಷ್ಟವಾಗಿರುವಂತಹ ಕಲರ್, ಹಾಗಾಗಿ ಇದನ್ನ ನಾನು ಇದನ್ನ ಓಪನ್ ಮಾಡಿದೆ. ಸೊ ಇದು ಬಂದು ಸೆರಗು ಬಂದು ನಿಮ್ಗೆ ಈ ರೀತಿ ಬರುತ್ತೆ. ಆ ಅದಾದ್ಮೇಲೆ ಬ್ಲೌಸ್ ಬಂದು ನಿಮ್ಗೆ ಈ ರೀತಿ ಬರುತ್ತೆ. ಸೊ ಸ್ಯಾರಿ ನೋಡಿ ನಿಮ್ಗೆ ತುಂಬಾನೇ ಚೆನ್ನಾಗಿ ಇದೆ. ಕಲರ್ ಕಾಂಬಿನೇಷನ್ ನೋಡಿ, ಆರೆಂಜ್ ಹಾಗೆ ಕಾಪರ್ ಜರಿಗೆ ನಿಮ್ಗೆ ಆ ಈ ರೀತಿ ಬಾಟಲ್ ಗ್ರೀನ್ ಅಲ್ಲಿ ನಿಮ್ಗೆ ಸೆರಗ್ ಬಂದಿದೆ, ತುಂಬಾ ಅದ್ಭುತವಾಗಿದೆ. ಸೊ ಇದು ಯಾವ್ದು ಹೋಗುವಂತದಲ್ಲ. ಸೊ ಇದೆಲ್ಲ ವೀವಿಂಗ್ ಆಗಿರುತ್ತೆ, handloom saree, sorry power loom saree, handloom ಅಲ್ಲ ಪವರ್ ಲೂಮ್ ಸ್ಯಾರಿ. ಇದೆಲ್ಲ ಫುಲ್ ವೀವಿಂಗ್ ಆಗಿರುತ್ತೆ. ಸೊ ವೀವಿಂಗು ಅಷ್ಟೇ ಒಳಗಡೆ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ನಿಮ್ಗೆ. ಇದು ತುಂಬಾ ಚೆನ್ನಾಗಿ ಬಂದಿದೆ ಫಿನಿಶಿಂಗ್. ನನ್ನ ಫೇವ್ರೆಟ್ ಸ್ಯಾರಿ ಕೂಡ ಇದು. ಸೊ ಇದು ಹೊರಗಡೆ ನಿಮ್ಗೆ ತ್ರೀ ಟು ಫೋರ್ ತೌಸಂಡ್, ಮೂರರಿಂದ ನಾಲ್ಕು ಸಾವಿರ ನಿಮ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಸೊ ಇದ್ರದ್ದು ಪ್ರೈಸ್ ಬಂದು ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ, ಓನ್ಲಿ ಸಾವಿರದ, ಕೇವಲ ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ. ಸೊ ಇದ್ರಲ್ಲಿ ಬಹಳಷ್ಟು ಕಲರ್ಸ್ ಇದೆ ನೋಡಿ, ಇದೆಲ್ಲ ಇದ್ರದೇ ಕಲರ್ಸ್. ಸೊ ಇದನ್ನೆಲ್ಲ ನಾನು ಹತ್ರದಿಂದ ತೋರಿಸ್ತೀನಿ ನಿಮ್ಗೆ ಒಂದೊಂದೇ ಸ್ಯಾರಿ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ನಿಮ್ಗೆ ಇಷ್ಟು ಕಡಿಮೆ ಪ್ರೈಸ್ಗೆ ನಿಮ್ಗೆ ಖಂಡಿತ ಎಲ್ಲೂ ಸಿಗಲ್ಲ. ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ ಪ್ಲಸ್ ಐವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್. ಎಲ್ಲಿಗೆ ಬೇಕಾದ್ರೂ ಕೊರಿಯರ್ ಮಾಡ್ಕೊಡ್ತೀವಿ. ಸೊ ಮಿಸ್ ಮಾಡ್ಕೊಬೇಡಿ, ತುಂಬಾ ಚೆನ್ನಾಗಿದೆ. ಸೊ ಇದ್ರದ್ದು ಕಲರ್ಸ್ನ ನಾನು ನಿಮ್ಗೆ ತೋರಿಸ್ತೀನಿ.
ಸೊ ನಿಮ್ಗೆ ನೋಡಿ ಇದೊಂದು ಓಪನ್ ಮಾಡ್ತೀನಿ ಪ್ಯಾಕಿಂಗ್. ಅದು ನಾನು ಫುಲ್ ಓಪನ್ ಮಾಡಿ ತೋರಿಸಿದ್ ಮಾಡಿದ್ದೆ. ಸೊ ಪ್ಯಾಕಿಂಗ್ ನಿಮ್ಗೆ ಈ ರೀತಿ ಫೋಲ್ಡಿಂಗ್ ಅಲ್ಲಿ ನಿಮ್ಗೆ ಪ್ಯಾಕಿಂಗ್ ಇರುತ್ತೆ. ಸೊ ಫೋಲ್ಡಿಂಗ್ ನಿಮ್ಗೆ ಈ ರೀತಿ ಬರುತ್ತೆ ನೋಡಿ. ಸೊ ಈ ರೀತಿ ಬರುತ್ತೆ. ಅದು ನಿಮ್ಗೆ ತೋರ್ಸೋಕೋಸ್ಕರ ನಾನು ಒಂದು ಸ್ಯಾರಿ ಫುಲ್ ಓಪನ್ ಮಾಡಿದ್ದೆ. ಈ ರೀ ಬರ್ ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಬರುತ್ತೆ ನಿಮ್ಗೆ. ಸೊ ಯಾರಿಗ್ ಬೇಕಾದ್ರೂ ಗಿಫ್ಟ್ ಕೊಡ್ಲಿಕ್ಕೆ ಆ, ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಇದು ನಿಮ್ಗೆ ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಸೊ ಮಿಸ್ ಮಾಡ್ಕೊಂಬೇಡಿ. ಯಾರ್ಯಾರಿಗೆ ಯಾವ್ಯಾವ ಕಲರ್ ಬೇಕು ಬುಕ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಒಂದೊಂದೇ ಕಲರ್ನ ತೋರಿಸ್ತೀನಿ ನೋಡಿ. ಸೊ ಹತ್ರ ಜನ ತೋರಿಸ್ತೀನಿ ನಾನು ಕಲರು. ಸೊ ಈ ಸ್ಯಾರಿನಲ್ಲಿ ಕಲರ್ಸ್ ನೋಡಿ. ಈ ಸ್ಯಾರಿ ನಾನು ಏನು ಓಪನ್ ಮಾಡಿದ್ದೆ ಆ ಸ್ಯಾರಿ ಸೊ ಸೇಮ್ ಅದೇ ತರ ಬರುತ್ತೆ ನಿಮ್ಗೆ. ಸೊ ಒಂದೊಂದೇ ಕಲರ್ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದು ಬೇಕು ಇದರಲ್ಲಿ ನೀವು ಚೂಸ್ ಮಾಡಿಕೊಂಡು ಬೇಕಾಗಿರುವಂಥವ್ರು ಸ್ಕ್ರೀನ್ ಶಾಟ್ನ ತಗೊಂಡು ಸ್ಕ್ರೀನ್ ಶಾಟ್ ಕಳಿಸಿದ್ರೆ ನಮಗೆ ಕಳ್ಸೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇಷ್ಟು ಕಲರ್ಸ್ ಇದೆ. ಸೊ ಶಾಪಿಗೆ ವಿಸಿಟ್ ಮಾಡಿ ಆ, ತಗೊಳ್ತೀವಿ ಅನ್ನುವಂಥವ್ರು V Fashion wholesale saree house, Gruhalakshmi layout, Androhalli main road, opposite Ganga International School, Bangalore seventy three. So ಇದು ನಮ್ಮ ಶಾಪ್ನ ಅಡ್ರೆಸ್. ಸೊ ಯಾರ್ಯಾರಿಗೆಲ್ಲ ಬೇಕು ಅಂತವ್ರು ಸ್ಕ್ರೀನ್ ಮೇಲೆ ಶಾಪ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಡೀಟೇಲ್ನ ತಗೊಂಡು ಸ್ಯಾರಿ ಕೊರಿಯರ್ ಮಾಡಿಸ್ಕೊಳ್ಬಹುದು. ಸೊ ಇನ್ನೊಂದ್ಸರಿ ಈ ಈ ಸ್ಯಾರಿ ಪ್ರೈಸ್ ಬಂದು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಪ್ಲಸ್ ಐವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ. So okay, thank you.